Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಲಾಸ್ಟ್ ವೀಕು ಮತ್ತು ಈ ವೀಕು ನಾವು ಏನೇನೆಲ್ಲ ಶಾಪಿಂಗ್ ಮಾಡಿದ್ವಿ ಅಂದ್ಬಿಟ್ಟು ತೋರಿಸ್ತೀನಿ. ಅವತ್ತೇ ಮಾಡಬೇಕಿತ್ತು ವೀಡಿಯೋ, ಆದರೆ ನಂಗೆ ಟೈಮ್ ಸಿಕ್ಕಿರಲಿಲ್ಲ. ಹಂಗಾಗಿ ಏನೇನು ತಂದಿದ್ನೋ ಅದೆಲ್ಲ ಹಾಗೇನೆ ಇಟ್ಟಿದ್ದೀನಿ. ಅದನ್ನೆಲ್ಲ ಒಂದ್ಸಲ ನಿಮ್ಗೆ ತೋರಿಸ್ಬಿಟ್ಟು ಎತ್ತಿಡೋಣ ಅಂದ್ಬಿಟ್ಟು ಆ ವಿಡಿಯೋದಲ್ಲಿ ಕೇಳಿದ್ದೆ, ನೋ ತೋರಿಸ್ಬೇಕಂತ. ಹೌದು ವಿಡಿಯೋ ಮಾಡಿ ಅಂತ ತುಂಬ ಜನ ಕೇಳಿದ್ರಿ, ಹಂಗಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ ಇವತ್ತು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ನಿಮಗೆ ಏನು ಅನ್ನಿಸ್ತು ವಿಡಿಯೋ ನೋಡಿ ಅಂತ ಕಮೆಂಟಲ್ಲಿ ತಿಳಿಯೋ ತಿಳಿಸೋದನ್ನು ಮರಿಬೇಡಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನೇನೆಲ್ಲ ಶಾಪಿಂಗ್ ಮಾಡ್ಕೊಂಬಂದ್ವಿ ಅಂದ್ಬಿಟ್ಟು ಈಗ ರ್ಯಾಂಡಮ್ ಆಗಿ ತೋರಿಸ್ಬಿಡ್ತೀನಿ. ಕೆಲವೊಂದಷ್ಟು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಸೋ ಪ್ರಾಡಕ್ಟ್ಸ್ನ ನಾನು ತೋರಿಸ್ತೀನಿ. ಎಲ್ಲದನ್ನು ತೋರ್ಸೋಕೆ ಹೋದರೆ ವಿಡಿಯೋ ತುಂಬಾ ಲೆಂತಿ ಆಗುತ್ತೆ. ಈ ಬ್ಯಾಗ್ ಫುಲ್ಲು ಒಂದು ಮನೆಗೆ ಬೇಕಾದಂಥ ಗ್ರೋಸರಿಗಳು. ಸ್ವಲ್ಪ ಖಾಲಿಯಾಗಿತ್ತು ಎಲ್ಲ. ಇತ್ತೀಚೆಗೆ ಮನೆಗೆ ರೇಷನ್ ಎಲ್ಲ ತಂದು ತುಂಬ ದಿನನೇ ಆಗಿತ್ತು. ಇರೋದ್ರಲ್ಲಿ ಹಾಗೆ ಬ್ಯಾಲೆನ್ಸ್ ಮಾಡ್ತಿದ್ದೆ, ಟೈಮೇ ಸಿಕ್ಕಿರ್ಲಿಲ್ಲ ಹೋಗೋದಕ್ಕೆ. ಹೇಗೋ ಹೋಗಿದ್ವಲ್ಲ, ಅಲ್ಲಿ ಆಫರಲ್ಲಿ ಕೂಡ ಸಿಕ್ತು. ಹಾಗೆ ಪ್ರಾಡಕ್ಟ್ಸ್ ಎಲ್ಲ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಮನೆಗೆ ಬೇಕಾದಂಥ ಕೆಲವೊಂದಷ್ಟು ಐಟಮ್ಸ್ ಎಲ್ಲ ಅಲ್ಲಿ ಶಾಪಿಂಗ್ನ ಮಾಡಿದ್ವಿ. ಫುಲ್ಲು ನೋಡಿ ಇಷ್ಟು ಈ ಬ್ಯಾಗ್ ಇದೆ. ಈ ಬ್ಯಾಗು ಕೂಡ ಅಲ್ಲೇ ಕೊಟ್ಟರು. ಇದಕ್ಕೆ thirty rupees, twenty five thirty rupees ಏನೋ ಚಾರ್ಜ್ ಮಾಡ್ತಾರೆ. ಇಲ್ಲ ಅಂದರೆ ನಾವು ಹಾಗೇನೆ ತುಂಬ್ಕೊಂಬರ್ಬೇಕಾಗುತ್ತೆ, ಸುಮ್ಮನೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಒಂದು ಬ್ಯಾಗ್ನ ತಗೊಂಡ್ವಿ. ಚೆನ್ನಾಗಿದೆ ಬ್ಯಾಗ್, ಪರವಾಗಿಲ್ಲ, ಯೂಸ್ ಆಗುತ್ತೆ ಅಂದ್ಬಿಟ್ಟು. ಇದು ಫುಲ್ಲು ಬಂದು ಎಲ್ಲ ಮನೆಗೆ ಬೇಕಾಗಿರುವಂಥ ಗ್ರೋಸರಿಗಳು. ಇದು ನಾರ್ಮಲಾಗಿ ಎಲ್ಲರಿಗೂ ಗೊತ್ತಿರುತ್ತೆ, ಹಂಗಾಗಿ ನಾನೇನು ಜಾಸ್ತಿ ತೋರ್ಸೋಕೆ ಹೋಗ್ತಿಲ್ಲ. ಇಷ್ಟಿದೆ. ಇನ್ನೂ ಒಂದು ಎರಡು ತಿಂಗಳು ಆರಾಮಾಗಿ ಮೇಂಟೈನ್ ಮಾಡ್ಬೋದು. ಹಂಗಾಗಿ ಒಂದೇ ಸಲ ಬಲ್ಕಾಗಿ ತಗೊಂಬಂದ್ಬಿಟ್ವಿ. ಇದ್ರ ನನ್ನ ಫೇವ್ರೇಟು ಬನಾನಾ ಚಿಪ್ಸು, ಇದು ಕೂಡ ಆಫರಲ್ಲಿ ಇತ್ತು, ಹಂಗಾಗಿ ಇದನ್ನು ಕೂಡ ತಗೊಂಬಂದ್ವಿ. ಮಕ್ಕಳು ಕೂಡ ಈಗ ಮನೇಲಿ ಇದ್ದಾರಲ್ಲ, ಏನಾದರೂ ಸ್ನ್ಯಾಕ್ಸ್ ಅದು ಇದು ಬೇಕು ಅಂತ ಇರ್ತಾರೆ, ಹಂಗಾಗಿ ಅದು ಒಂದಷ್ಟು ಶಾಪಿಂಗ್ ಆಗಿದೆ ಇದರಲ್ಲಿ. ಯಾರೆಲ್ಲ ಆಲ್ರೆಡಿ ವಿಸಿಟ್ ಮಾಡಿದ್ದೀರಾ ಅಂತ ಅನ್ನೋರು ಕಮೆಂಟಲ್ಲಿ ತಿಳಿಸಿ. ನೀವು ಯಾರು ಇನ್ನೂ ಹೋಗಿಲ್ಲ ಅಂದರೆ ನೀವು ಕೂಡ ಒಂದ್ಸಲ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಜನ ಇದ್ರು ನಾವು ಹೋದಾಗ. ಆಲ್ಮೋಸ್ಟ್ ಎಲ್ಲ ಮನೆಗೆ ಬೇಕಾಗಿರುವಂಥ ಎಲ್ಲ ಪ್ರಾಡಕ್ಟ್ಸ್ಗಳು ಅಲ್ಲಿ ಸಿಗುತ್ತೆ. ನಾನು ಏನೇನೆಲ್ಲ ತೊಗೊಂಬಂದೆ ಅಂತ ಈಗ ಹಾಗೆ ತೋರಿಸ್ಬಿಡ್ತೀನಿ. ಇದು ಗ್ರೋಸರಿ ಇಷ್ಟ ಆಯಿತು. ನೆಕ್ಸ್ಟು ಅಲ್ಲೊಂದು ಸ್ಲಿಪ್ಪರ್ ಇಷ್ಟ ಆಯಿತು ನನಗೆ, ಈ ಸ್ಲಿಪ್ಪರ್ನ ತಗೊಂಡೆ. ಇದು ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ. ಸಾಫ್ಟಾಗಿ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಡೈಲಿ ಎಲ್ಲ ಯೂಸ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದೊಂದು ಸ್ಲಿಪ್ಪರ್ನ ತಗೊಂಡೆ. ಇದಾದ್ಮೇಲೆ ನೆಕ್ಸ್ಟ್ ಬಂದು ಈ ಥರ ಸ್ಟೀಲ್ ಪ್ಲೇಟ್ಸು ಮತ್ತು ಬೌಲು ಕಾಂಬೋದಲ್ಲಿತ್ತು. ಮೂರು ಪ್ಲೇಟ್ ಬರುತ್ತೆ, ಹಾಗೆ ಮೂರು ಬೌಲ್ ಬರುತ್ತೆ. ಇದಕ್ಕೆ ಟೂ ಟ್ವೆಂಟಿ ನೈನ್ ರುಪೀಸ್ ಆಗಿದೆ ಒಂದೊಂದು.
ಸಿಕ್ಸ್ ಪೀಸಿಗೆ ಟೂ ತರ್ಟಿ ರುಪೀಸು ಆರಾಮಾಗಿ ಕೊಡ್ಬೋದು. ನಾವು ಸಿಂಗಲ್ ಆಗಿ ತಗೊಂತೀವಿ ಅಂದರೆ ಒಂದೊಂದು ಈ ಥರ ಪ್ಲೇಟ್ಗೆ ಹಂಡ್ರೆಡು ಒನ್ ಫಿಫ್ಟಿ ಆ ಥರ ಚಾರ್ಜ್ ಮಾಡ್ತಾರೆ. ಟೂ ತರ್ಟಿ ರುಪೀಸ್ಗೆ ಸಿಕ್ಸ್ ಪೀಸು ಆರಾಮಾಗಿ ತಗೋಬೋದು. ಈ ಥರದ್ದು ನಾನು ಎರಡು ತಗೊಂಡೆ. ಇದು ಇರಲಿ ಮನೆಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು. ಆಲ್ರೆಡಿ ಇತ್ತು, ಆದರೆ ಯಾರಾದರೂ ಬಂದಾಗ ಇರಲಿ ಅಂದ್ಬಿಟ್ಟು ತಗೊಂಡೆ. ಇದರಲ್ಲೂ ಮೂರು ಪ್ಲೇಟ್ಸು ಮತ್ತು ಮೂರು ಬೌಲ್ ಇದೆ. ಇದರಲ್ಲೂ ಮೂರು ಪ್ಲೇಟ್ಸ್ ಮತ್ತು ಮೂರು ಮೂರು ಬೌಲ್ ಇದೆ. ಒಂದೊಂದು ಟೂ ಟ್ವೆಂಟಿ ನೈನ್ ರುಪೀಸ್ ಆಯ್ತು. ಇದು ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ, ತಗೋಬೋದು. ಸ್ಟೀಲ್ ಐಟಮಲ್ಲಿ ತುಂಬಾ ಆಪ್ಷನ್ಸ್ ಇತ್ತು. ನೋಡಿದ್ರೆ ಎಲ್ಲದೂ ಬೇಕು ಅಂತ ಅನಿಸ್ತಿತ್ತು, ಆದರೆ ಎಲ್ಲದನ್ನು ತಗೊಳಕ್ಕಾಗಲ್ಲ, ಬೇಕಾಗಿರೋಂಥದ್ದನ್ನಷ್ಟೇ ಕೆಲವೊಂದು ತಗೊಂಬಂದ್ವಿ. ಹಾಗೆ ಇದು ಬಾತ್ರೂಮ್ಗೆ ಸ್ನಾನ ಮಾಡೋದಕ್ಕೆ ಬಕೀಟು ಮತ್ತು ಮೂರು ಮ್ಯಾಚಿಂಗಲ್ಲಿ ಸಿಕ್ಬಿಡ್ತು, ಹಂಗಾಗಿ ಇದನ್ನು ತಗೊಂಡ್ವಿ. ಇದು ಒಂದು ದೊಡ್ಡದು ಬಕೀಟು, ಹಾಗೆ ಇದು ಒಂದು ಜಗ್ಗು. ಇದು ಟಾಯ್ಲೆಟ್ ಇಡಕ್ಕೆ ಅಂದ್ಬಿಟ್ಟು ಈ ಸೈಜ್ದು ಬಕೀಟು. ಆ ಮೂರು ಮ್ಯಾಚಿಂಗಲ್ಲಿ ಸಿಕ್ತು. ಇದ್ಯಾವುದು ಜೋಯೋ ಅಂತ ಬ್ರ್ಯಾಂಡು, ಕ್ವಾಲಿಟಿ ಚೆನ್ನಾಗಿದೆ. ಕಲರು ಮಕ್ಕಳು ಈ ಕಲರ್ ಇರಲಿ ಅಂತ ಇಷ್ಟಪಟ್ಟರು, ಹಂಗಾಗಿ ತಗೊಂಡ್ವಿ. ಇದರಲ್ಲೂ ತುಂಬಾನೇ ಕಲರ್ ಆಪ್ಷನ್ಸ್ ಇದೆ, ಕ್ವಾಲಿಟಿ ಚೆನ್ನಾಗಿದೆ. ಈಗ ನಾವು ಯೂಸ್ ಮಾಡ್ತಿರೋದು ಸ್ವಲ್ಪ ಹಳೇದಾಗಿತ್ತು, ಹಂಗಾಗಿ ಅದೊಂದು ಇರಲಿ ಅಂದ್ಬಿಟ್ಟು ತಗೊಂಡ್ವಿ. ಇದು ಮೂರರಿಂದ ಫೋರ್ ಫಿಫ್ಟಿ ರುಪೀಸ್ ಏನೋ ಆಯಿತು. ಕ್ವಾಲಿಟಿ ಚೆನ್ನಾಗಿದೆ, ಪರವಾಗಿಲ್ಲ, ತಗೋಬೋದು. ನೆಕ್ಸ್ಟು ಬಂದು ಈ ಥರ ಒಂದು ಚಿಕ್ಕ ಫ್ಯಾನ್, ಇದು ಮಿನಿ ಫ್ಯಾನು. ನಾನು ಆನ್ಲೈನಲ್ಲಿ ಸರ್ಚ್ ಮಾಡ್ತಿದ್ದೆ ಈ ಥರ ಒಂದು ಫ್ಯಾನ್ ತಗೋಬೇಕು ಅಂತ. ಒಂದನ್ನ ತರಿಸಿ ಆಲ್ರೆಡಿ ವಾಪಸ್ ಕೂಡ ಮಾಡಿದ್ದೆ. ಅಂದರೆ ಸೈಜ್ ತುಂಬಾ ಚಿಕ್ಕದು ಬಂದ್ಬಿಟ್ಟಿತ್ತು. ನನಗಿದು ಕಿಚನ್ಗೂ ಬೇಕಿತ್ತು. ತುಂಬಾ ಸೆಕೆ ಇದೆ ಇವಾಗ. ಹೊರಗಡೆಯಿಂದ ಬಂದಾಗೆಲ್ಲ ಮನೆ ಫುಲ್ ಹೀಟ್ ಆಗಿಬಿಟ್ಟಿರುತ್ತೆ, ಕಿಚನ್ಗೆ ಹೋಗೋಕೆ ಮನಸ್ಸೇ ಬರಲ್ಲ. ಆವಾಗ ಅಡುಗೆ ಎಲ್ಲ ಮಾಡೋಕ್ಕೆ ಸಿಕ್ಕಾಪಟ್ಟೆ ಹಿಂಸೆ ಆಗ್ತಿತ್ತು. ಹಂಗಾಗಿ ಇದು ಇರಲಿ ಅಂದ್ಬಿಟ್ಟು ತಗೊಂಡೆ. ಹಾಗೆ ಇದು ಇನ್ನೂ ಒಂದಕ್ಕೂ ಯೂಸ್ ಆಗುತ್ತೆ, ನಾವು makeup ಪಿಗೆ ಎಲ್ಲಾದರೂ ಹೋದಾಗ ಅಲ್ಲಿಗೂ ಕೂಡ ಯೂಸ್ ಆಗುತ್ತೆ ಅಂದ್ಬಿಟ್ಟು ಇರಲಿ ತಗೊಳ್ಳೋಣ ಅಂತ ಇದೊಂದು ತಗೊಂಡ್ವಿ. ಇದು ತ್ರಿಬಲ್ ನೈನ್ ಅಂದರೆ ತೌಸಂಡ್ ರುಪೀಸ್, ಒಂದು ರೂಪಾಯಿ ಕಡಿಮೆ ಅಷ್ಟೇ, ಅಷ್ಟಾಯಿತು. ಬಟ್ ಕ್ವಾಲಿಟಿ ಚೆನ್ನಾಗಿದೆ, ಚಾರ್ಜಬಲ್ಲು, ಚಾರ್ಜ್ ಮಾಡಿಕೊಂಡು ಕೂಡ ಯೂಸ್ ಮಾಡ್ಬೋದು. ಇಲ್ಲ ಈ ಥರ ಚಾರ್ಜಿಂಗ್ ವೈಯರ್ ಕೊಟ್ಟಿದ್ದಾರೆ, ಇದ್ರ ಮೂಲಕ ಮೊಬೈಲ್ ಚಾರ್ಜರ್ ಇರ್ತಲ್ಲ ಅದಕ್ಕೆ ಕನೆಕ್ಟ್ ಮಾಡಿಕೊಂಡು ಕೂಡ ಯೂಸ್ ಮಾಡ್ಬೋದು. ಆ ಸೈಜ್ ನೋಡಿ ಚೆನ್ನಾಗಿದೆ. ಈ ಥರ ಎಲ್ಲ ಹಿಂದೆ ಮುಂದೆ ಎಲ್ಲ ಬೆಂಡ್ ಮಾಡ್ಕೋಬೋದು. makeup ಪಿಗೂ ಯೂಸ್ ಆಗುತ್ತೆ, ಹಾಗೆ ಮನೆಯಲ್ಲೂ ಕೂಡ ಯೂಸ್ ಮಾಡ್ಕೋಬೋದು. ಎಲ್ಲರೂ ಹೊರಗಡೆ ಹೋದಾಗ ಅವಾಗಲೂ ಕೂಡ ಕ್ಯಾರಿ ಮಾಡೋದಕ್ಕೂ ಚಿಕ್ಕದಾಗಿ ಚೆನ್ನಾಗಿದೆ. ಹಂಗಾಗಿ ಈ ಒಂದು ಫ್ಯಾನ್ನ ನಾನು ತಗೊಂಡೆ. ಇದು ಆಲ್ರೆಡಿ ಈಗ ಚಾರ್ಜ್ ಆಗಿದೆ ನೋಡಿ, ಈ ಥರ ಬರುತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಗಾಳಿ, ಪರವಾಗಿಲ್ಲ, ಯೂಸ್ ಮಾಡ್ಬೋದು ಅಂತ ಅನ್ನಿಸ್ತು. ಹಂಗಾಗಿ ಈ ಒಂದು ಫ್ಯಾನ್ನ ನಾನು ತಗೊಂಡೆ. ಸೈಜ್ನ ನಾನು ಆನ್ಲೈನಲ್ಲಿ ಸರ್ಚ್ ಮಾಡ್ತಿದ್ದೆ, ಬಟ್ ನಾನು ಬುಕ್ ಮಾಡಿ ತರಿಸಿದ್ಮೇಲೆ ನನಗೆ ತುಂಬ ಚಿಕ್ಕ ಸೈಜ್ ಬಂದ್ಬಿಟ್ಟಿತ್ತು, ಹಂಗಾಗಿ ಅದನ್ನು ರಿಟರ್ನ್ ಮಾಡಿದ್ದೆ. ಇದು ನನಗೆ ಡಿಮಾರ್ಟಲ್ಲಿ ಸಿಕ್ತು, ಹಾಗಾಗಿ ತಗೊಂಬಂದೆ. ಇದರಲ್ಲಿ ಒಂದೇ ಕಲರ್ ಆಪ್ಷನ್ ಇದ್ದಿದ್ದು, ಬೇರೆ ಯಾವುದು ಇರಲಿಲ್ಲ, ಹಾಗಾಗಿ ವೈಟ್ನೇ ನಾನು ತಗೊಂಡೆ. ಚೆನ್ನಾಗಿದೆ, ವರ್ತ್ ಅಂತ ಅನಿಸುತ್ತೆ. ಅದಾದಮೇಲೆ ನೆಕ್ಸ್ಟು ಈ ಟಿಶ್ಯೂ ಪೇಪರೆಲ್ಲ buy one get one offer ಇತ್ತು, ಹಾಗಾಗಿ ಇದು ಸ್ವಲ್ಪ ಬೇಕಾಗುತ್ತೆ ಅಂದ್ಬಿಟ್ಟು ನಾವು ತಗೊಂಡ್ವಿ.
ಇದೇ ಅಂತಲ್ಲ, ಮನೆಗೆ ಬೇಕಾಗಿರೋ ಎಲ್ಲ ಪ್ರಾಡಕ್ಟ್ಸ್ ಮೇಲೂ ಆಲ್ಮೋಸ್ಟ್ ಡಿಸ್ಕೌಂಟ್ ಇರುತ್ತೆ. ನೋಡಿ, ಇದು ಅಷ್ಟೇ ಸ್ನಾನಕ್ಕೆ ಯೂಸ್ ಮಾಡುವಂಥದ್ದು. ಇದು ಅಷ್ಟೇ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸಿಕ್ಸ್ಟಿ ನೈನ್ ರುಪೀಸ್ ಅಷ್ಟೇ, ಒಂದು ಸಿಕ್ಸ್ಟಿ ನೈನ್ ರುಪೀಸು ಇರಲಿ ಅಂದ್ಬಿಟ್ಟು ಎರಡು ತೊಗೊಂಡು ಬಂದ್ವಿ. ಇದು ನಾವೇನೇ ಹಿಂದೆಗಡೆ ಬೆನ್ನೆಲ್ಲ ಆರಾಮಾಗಿ ಉಜ್ಕೋಬೋದು. ಈ ಥರ ಈ ಥರ ಉಜ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇಷ್ಟೊಂದು ಎಕ್ಸ್ಪೆಂಡ್ ಆಗುತ್ತೆ. ಈಗ ಆಲ್ರೆಡಿ ಒಂದು ಯೂಸ್ ಮಾಡ್ತಿದ್ವಿ, ಇದು ಚೆನ್ನಾಗಿದೆ. ಈ ಪ್ರೈಸ್ಗೆ ಪರವಾಗಿಲ್ಲ. ನಮ್ಮೂರಲ್ಲಿ ತಗೊಳ್ತೀವಿ ಅಂದರೆ ಹಂಡ್ರೆಡ್ ಒನ್ ಫಿಫ್ಟಿ ಹೇಳ್ತಾರೆ. ಸಿಕ್ಸ್ಟಿ ನೈನ್ ರುಪೀಸ್ಗೆ ಕ್ವಾಲಿಟಿ ಚೆನ್ನಾಗಿರೋ ಅಂಥದ್ದು ಸಿಕ್ಕಿದೆ. ಈಗ ಮ್ಯಾಟು ಮ್ಯಾಟ್ಗಳು ತುಂಬಾ ಆಪ್ಷನ್ ಇತ್ತು. ನಾನು ಒಂದೇ ಒಂದು ತಂದೆ ಅಷ್ಟೇ. ಇದು ಪರ್ಪಲ್ ಕಲರ್ ಅಲ್ವಾ, ಹಂಗಾಗಿ ಇದೊಂದು ನೋಡಿದ ತಕ್ಷಣ ಇಷ್ಟ ಆಯಿತು, ಹಂಗಾಗಿ ತಗೊಂಡೆ. ಇದ್ರ ಪ್ರೈಸ್ ಬಂದು ಜಸ್ಟ್ ಫಾರ್ಟಿ ನೈನ್ ರುಪೀಸ್ ಅಷ್ಟೇ, ಫಿಫ್ಟಿ ರುಪೀಸ್ ಅಂದ್ಕೊಳ್ಳಿ. ತುಂಬಾ ಚೆನ್ನಾಗಿದೆ, ಆರಾಮಾಗಿ ಯೂಸ್ ಮಾಡ್ಬೋದು. ನನಗೆ ಕಲರ್ ಇಷ್ಟ ಆಗಿ ಒಂದು ತೊಗೊಂಬಂದೆ. ಆಲ್ರೆಡಿ ಇದೆ ನನ್ನ ಹತ್ರ, ಯೂಸ್ ಮಾಡದೇ ಇರೋದೇ ಇನ್ನೂ ಎಷ್ಟೊಂದಿದೆ, ಹಂಗಾಗಿ ಒಂದು ಇರಲಿ ಅಂದ್ಬಿಟ್ಟು ತೊಗೊಂಬಂದೆ. ಇದಾದಮೇಲೆ ನೆಕ್ಸ್ಟು ಗ್ಯಾಸ್ ಲೈಟರು ನಮ್ಮದು ಹಾಳಾಗಿತ್ತು, ಅಂದರೆ ಸರಿಯಾಗಿ ಬರ್ತಾ ಇರಲಿಲ್ಲ ಅದು, ಹಂಗಾಗಿ ಇದೊಂದು ಇರಲಿ ಅಂದ್ಬಿಟ್ಟು ತಗೊಂಡ್ವಿ. ಇದು ಟೂ ಟ್ವೆಂಟಿ ರುಪೀಸ್ ಆಯಿತು. ಇದರಲ್ಲಿ ಹಂಡ್ರೆಡ್ ರುಪೀಸ್ದು ಇತ್ತು, ಬಟ್ ಮನೆಯವರು ಕ್ವಾಲಿಟಿ ಚೆನ್ನಾಗಿರೋದೇ ತಗೋ ಅಂದ್ಬಿಟ್ಟು ಇದನ್ನು ಕೊಡಿಸಿದ್ರು, ಇದಿರಲಿ ಅಂತ. ಇದಾದಮೇಲೆ ನೆಕ್ಸ್ಟು ಕಿಚನ್ಗೆ ಒಂದು ಸ್ವಲ್ಪ ಸ್ಪೂನ್ಗಳು. ಇದು ನೋಡಿ ಸಿಕ್ಸ್ಟಿ ನೈನ್ ರುಪೀಸ್ ಅಷ್ಟೇ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಮುದ್ದೆ ಮಾಡೋದಕ್ಕೆ ಈ ಥರ ಸ್ಪೂನೆಲ್ಲ ಯೂಸ್ ಯೂಸ್ ಮಾಡೋದು. ಇದಕ್ಕಿಂತ ಸ್ವಲ್ಪ ಚಿಕ್ಕದಿತ್ತು, ನನಗೆ ಮಾಡಬೇಕಾದ್ರೆ ಮುದ್ದೆ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತಿತ್ತು, ಹಾಗಾಗಿ ಈ ಸೈಜಲ್ಲಿ ತೊಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಇದು. ಹಾಗೆ ಇದು ಕಾಮನಲ್ಲಿತ್ತು ಒನ್ ತರ್ಟಿ ರುಪೀಸ್ಗೆ ಮೂರು ಸ್ಪೂನ್ಗಳು ಈ ಥರ ಇದೆ. ಒಂದು ಈ ಬೋಂಡ ಎಲ್ಲ ಮಾಡ್ತೀವಲ್ಲ, ತೂತ ತೂತ ಇರೋದು ಅದು. ಹಾಗೆ ಇದೇ ಥರದ್ದು ಒಂದು ಸ್ಪೂನು, ಹಾಗೆ ಒಂದು ಚಿಕ್ಕದು ಸೌಟು. ಒನ್ ತರ್ಟಿ ರುಪೀಸ್ಗೆ ಆರಾಮಾಗಿ ತೊಗೋಬೋದು. ಮೂರು ಹೆವಿ ವೆಯ್ಟ್ ಇದೆ, ಚೆನ್ನಾಗಿದೆ ಇದು, ಹಂಗಾಗಿ ಇದೊಂದು ತಗೊಂಡೆ. ಹಾಗೆ ಇದು ಫೋರ್ಕು ಇತ್ತು ಮನೆಯಲ್ಲಿ, ಬಟ್ ಮಕ್ಳ ಹತ್ರ ಗೊತ್ತಲ್ವಾ, ಒಂದೊಂದ್ಸಲ ಎಲ್ಲ ಸ್ಕೂಲಲ್ಲಿ ಕಳ್ಕೊಂಡು ಬರ್ತಾರೆ, ಹಂಗಾಗಿ ಎಷ್ಟೊಂದು ಹಾಳಾಗಿತ್ತು. ಅಂದರೆ ಎಷ್ಟೊಂದು ಇದ್ದಕ್ಕಿದ್ದಾಗೆ ಕಾಣೆ ಆಗ್ಬಿಟ್ಟಿತ್ತು, ಹಂಗಾಗಿ ಇದೊಂದು ಇರಲಿ ಅಂತ ತಗೊಂಡೆ. ನೂರ ಒಂಬತ್ತು ನೂರ ಒಂಬತ್ತು ರೂಪಾಯಿಗೆ ಸಿಕ್ಸ್ ಪೀಸ್ ಬಂದಿದೆ. ಇದು ಅಷ್ಟೇ ಕ್ವಾಲಿಟಿ ಚೆನ್ನಾಗಿದೆ. ಇದಾದಮೇಲೆ ನೆಕ್ಸ್ಟು ಇದು ಡ್ರೈ ಫ್ರೂಟ್ಸು ನಾನು ಮಿಕ್ಸಲ್ಲಿ ತಗೊಂಬಂದೆ ಈ ಸಲ. ಫೈವ್ ಹಂಡ್ರೆಡ್ ಗ್ರಾಮು ಅರ್ಧ ಕೆ ಜಿಗೆ ತ್ರೀ ಫಿಫ್ಟಿ ರುಪೀಸ್ ಅಂತ ಎಮ್ ಆರ್ ಪಿ ಇದೆ, ಬಟ್ ಆಫರಲ್ಲಿ ಇದು ಟೂ ಫಿಫ್ಟಿ ರುಪೀಸ್ಗೆ ಸಿಕ್ತು. ಚೆನ್ನಾಗಿದೆ ಕ್ವಾಲಿಟಿ, ಎಲ್ಲ ಥರ ಡ್ರೈ ಫ್ರೂಟ್ಸು ಮಿಕ್ಸ್ ಮಾಡಿದ್ದಾರೆ. ಮಿಕ್ಸಲ್ಲೇ ಕೊಟ್ಟರೆ ಒಳ್ಳೇದಲ್ವ ಮಕ್ಕಳಿಗೆ ಅಂದ್ಬಿಟ್ಟು ಇದನ್ನು ಅರ್ಧ ಕೆ ಜಿಯಷ್ಟು ತೊಗೊಂಡೆ. ಸ ನಾವು ಪ್ರತಿ ಸಲ ಅರ್ಧ ಅಂದರೆ ಸಪ್ರೇಟ್ ಸಪ್ರೇಟಾಗಿ ತೊಗೊತಿದ್ವಿ. ಈ ಸಲ ನೋಡೋಣ ಮಿಕ್ಸಲ್ಲಿ ಟ್ರೈ ಮಾಡೋಣ ಅಂದ್ಬಿಟ್ಟು ಇದರಲ್ಲಿ ಬ್ಲ್ಯಾಕ್ ದ್ರಾಕ್ಷಿ ಎಲ್ಲದನ್ನು ಕೂಡ ಆ್ಯಡ್ ಮಾಡಿದ್ದಾರೆ, ಹಂಗಾಗಿ ಇದನ್ನು ತೊಗೊಂಬಂದೆ.
ಹಾಗೆ ಮಕ್ಕಳು ಜಾಮಿಟ್ರಿ ಬಾಕ್ಸ್ ಬೇಕು ಅಂದರು. ಈಗ ಸ್ಕೂಲ್ ಇನ್ನೇನು ಸ್ಟಾರ್ಟ್ ಆಗುತ್ತಲ್ಲ, ಹಂಗಾಗಿ ಇರಲಿ ಅಂದ್ಬಿಟ್ಟು ಇಬ್ಬರಿಗೂ ಒಂದೊಂದು ಜಾಮಿಟ್ರಿ ಬಾಕ್ಸ್ನು ಕೂಡ ಕೊಡಿಸಿದ್ದಾಯಿತು. ಇದು ಸಿಕ್ಸ್ಟಿ ಫೈವು, ಇದು ಒನ್ ಫಾರ್ಟಿ ನೈನು. ಚೆನ್ನಾಗಿದೆ. ಇದು ಮಗಳದು, ಇದು ಮಗಂಗೆ. ಮಗಂಗಾಗಲೇ ಎರಡು ಮೂರು ಆಯಿತು, ಒಂದು ವರ್ಷಕ್ಕೆ ಮೂರು ಜಾಮಿಟ್ರಿ ಬಾಕ್ಸ್ ಆಯಿತು. ಕಳ್ಕೊಂಬರ್ತಾನೆ, ಫ್ರೆಂಡ್ಸ್ ಎತ್ಕೊಂಡ್ರು ಅಂತಾನೆ. ಮತ್ತೆ ಅವ್ರನ್ನ ಕೇಳಿದ್ರೆ ಅದು ಸಿಗೋದೇ ಇಲ್ಲ, ಇರಲಿ ಅಂದ್ಬಿಟ್ಟು ಅದಕ್ಕೆ ಅವನಿಗೆ ಕಡಿಮೆ ಕೊಡ್ಸಿದ್ದೀನಿ. ಮಗಳದು ಚೆನ್ನಾಗಿದೆ, ಈ ಥರ ಜಿಪ್ ಟೈಪಲ್ಲಿದೆ ಇದೊಂದು. ಹಾಗೆ ಇನ್ನು ಪೆನ್ನು ಪೆನ್ಸಿಲ್ ಎಲ್ಲ ಏನೇನೋ ತಗೊಂಡಿದ್ದಾರೆ, ಬುಕ್ಸು ನೋಟ್ಬುಕ್ ಎಲ್ಲ ಅದೆಲ್ಲ ಆಲ್ರೆಡಿ ಎತ್ತಿಟ್ಕೊಂಬಿಟ್ಟಿದ್ದಾರೆ ನಾನು ಓಪನ್ ಮಾಡೋ ಅಷ್ಟರಲ್ಲಿ. ಡಿ ಮಾರ್ಟಲ್ಲಿ ಶಾಪಿಂಗ್ ಮಾಡಿದ್ದು ಇಷ್ಟೇ. ಪರವಾಗಿಲ್ಲ, ಹೋಗ್ಬೋದು, ಒಂದ್ಸಲ ವಿಸಿಟ್ ಮಾಡ್ಬೋದು. ಒಂದೇ ಜಾಗದಲ್ಲಿ ಎಲ್ಲ ಥರದ್ದು ಸಿಗುತ್ತೆ, ಹಂಗಾಗಿ ತಗೋಬೋದು. ಹಾಗೆ ನಾನು ಲಾಸ್ಟ್ ವಿಡಿಯೋದಲ್ಲಿ ನಾವು ಬೆಂಗಳೂರಿಗೆ ಹೋಗಿದ್ವಲ್ಲ, ಅಲ್ಲಿ ಒಂದಷ್ಟು ಶಾಪಿಂಗ್ನ ಮಾಡಿದ್ದೆ. ಅದನ್ನು ತೋರ್ಸೋದಕ್ಕೆ ನಂಗೆ ಟೈಮೇ ಆಗಿರಲಿಲ್ಲ. ಈ ವಿಡಿಯೋದಲ್ಲಿ ಅದನ್ನು ಕೂಡ ಕಂಟಿನ್ಯೂ ಮಾಡಿಬಿಡೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಕೆಲವೊಂದಷ್ಟು ಬಟ್ಟೆಗಳನ್ನೆಲ್ಲ ತೊಗೊಂಬಂದಿದ್ದೆ, ಅದರಲ್ಲಿ ಆಲ್ರೆಡಿ ಮನೆಯವರು ಮಕ್ಕಳೆಲ್ಲ ಯೂಸ್ ಮಾಡಿಬಿಟ್ಟಿದ್ದಾರೆ. ನಾನು ಇನ್ನೂ ಯೂಸ್ ಮಾಡಿಲ್ಲ ಕೆಲವೊಂದಷ್ಟೆಲ್ಲ, ಅದನ್ನು ತೋರ್ಸೋಣ ಅಂತ ಈಗ ನಿಮಗೂ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ಥರ ಜೀನ್ಸ್ ಪ್ಯಾಂಟ್ಗಳು ಮನೆಯವ್ರು ಒಂದು ಐದರಿಂದ ಆರು ಜೀನ್ಸ್ ಪ್ಯಾಂಟ್ಗಳು ತಗೊಂಡ್ರು. ಆಲ್ರೆಡಿ ಒಂದು ಎರಡು ಮೂರು ಯೂಸ್ ಮಾಡಿಬಿಟ್ಟಿದ್ದಾರೆ. ಇಲ್ಲಿ ಇರೋಷ್ಟು ನಾನು ತೋರಿಸ್ತೀನಿ. ಇದೆಲ್ಲ ಬ್ರ್ಯಾಂಡೆಡ್ ಬಟ್ಟೆಗಳು, ಬಟ್ ನಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಕ್ತು. ಅದೊಂದು ಈ ಥರ ಒಂದು ಬ್ಲ್ಯಾಕಲ್ಲಿ ಒಂದು ತಗೊಂಡ್ರು. ಆಲ್ಮೋಸ್ಟ್ ಜಾಸ್ತಿ ಡಾರ್ಕ್ ಕಲರ್ಸ್ಗಳೇ ಯೂಸ್ ಮಾಡೋದು, ಹಂಗಾಗಿ ಇರೋದ್ರು ನಮ್ಮ ಹತ್ರ ಇದ್ರೂ ಪರವಾಗಿಲ್ಲ ಅದೇ ಕಲರು ಮತ್ತೆ ಅದನ್ನೇ ತಗೊತಾರೆ. ಅಂದರೆ ಅದಾಗಲೇ ಹಳೇದಾಗಿರುತ್ತಲ್ಲ ಯೂಸ್ ಮಾಡಿ, ಹಂಗಾಗಿ ಯಾವ ಕಲರ್ ಅವ್ರಿಗೆ ಇಷ್ಟ ಆಗುತ್ತೋ ಅದೇ ರಿಪೀಟ್ ಆದರೂ ಪರವಾಗಿಲ್ಲ, ಒಟ್ಟಿನಲ್ಲಿ ಅವ್ರಿಗೆ ಕಂಫರ್ಟ್ ಆಗಿರಬೇಕು, ಆ ಥರ ಅವರು ಬಟ್ಟೆನ ಸೆಲೆಕ್ಟ್ ಮಾಡೋದು. ಜೀನ್ಸ್ ಪ್ಯಾಂಟ್ಗಳು ಇಲ್ಲಿ ಎರಡಷ್ಟೇ ಇರೋದು, ಆಲ್ರೆಡಿ ಎಲ್ಲ ಯೂಸ್ ಆಗೋಗಿದೆ. ನಾನು ವೀಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಗೋಯ್ತು ಬ್ಯುಸಿ ಇದ್ದಿದ್ರಿಂದ, ಹಂಗಾಗಿ ನಾನು ಏನು ಯೂಸ್ ಮಾಡಿಲ್ಲ ಅಷ್ಟನ್ನು ಮಾತ್ರ ನಾನು ತೋರಿಸ್ತಿದ್ದೀನಿ. ಹಾಗೆ ಈ ಥರದೊಂದು ಸ್ವೆಟ್ ಶರ್ಟ್ನ ತಗೊಂಡ್ರು, ಇದೆಲ್ಲಾದರೂ ಹೋಗಿ ಬರೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಕ್ವಾಲಿಟಿ ಚೆನ್ನಾಗಿದೆ. ಹಾಗಾಗಿ ಈ ಥರದೊಂದು ಶರ್ಟು, ಫುಲ್ ಸ್ಲೀವ್ ಶರ್ಟ್ ಇದು. ಹಾಗೆ ಈ ಥರ ಒಂದಷ್ಟು ಹಾಫ್ ಟೀ ಶರ್ಟ್ಸ್ಗಳು, ಇದೆಲ್ಲ ಡೈಲಿ ಯೂಸ್ ಬೇಕಾಗುತ್ತೆ ಅಂದ್ಬಿಟ್ಟು ಟೀ ಶರ್ಟ್ಸ್ಗಳು ಒಂದು ಆರಾರು ಟೀ ಶರ್ಟ್ಸ್ನು ತಗೊಂಡಿದ್ದಾರೆ. ಅದರಲ್ಲಿ ಯೂಸ್ ಮಾಡದೇ ಇರೋದನ್ನ ನಾನು ತೋರಿಸ್ತಿದ್ದೀನಿ. ಕೆಲವೊಂದಷ್ಟು ಯೂಸ್ ಮಾಡಿರೋದೆಲ್ಲ ವಾಷಿಂಗ್ ಮಿಷಿನಲ್ಲಿದೆ, ಇನ್ನೊಂದಷ್ಟೆಲ್ಲ ಒಗೆದು ಒಣಗಾಕಿದ್ದೀನಿ. ಎಲ್ಲದನ್ನು ನಂಗೆ ತಂದು ತೋರ್ಸೋಕ್ಕಾಗ್ತಿಲ್ಲ. ಈಗ ಈ ಜಾಗನ ನಾನು ಕ್ಲಿಯರ್ ಮಾಡಬೇಕಿತ್ತು, ತಂದು ಇಲ್ಲಿ ಹಾಕಿರೋದು ಅವತ್ತಿಂದ ಇಲ್ಲೇ ಇದೆ, ಎತ್ತಿಡೋಕ್ಕೆ ಟೈಮೇ ಆಗಿರಲಿಲ್ಲ. ಹಾಗಾಗಿ ಈಗ ಇಲ್ಲಿ ಏನಿದೆ ಅಷ್ಟನ್ನು ನಾನು ತೋರಿಸ್ತಾ ಇದ್ದೀನಿ. ಈ ಥರ ಒಂದು ಕಲರು ಇಲ್ಲಿ ಇಷ್ಟೇ ಇರೋದು, ಟೀ ಶರ್ಟ್ಸ್ ಎಲ್ಲ ಯೂಸ್ ಆಗಿದೆ. ನೆಕ್ಸ್ಟು ಬಂದು ನಾನು ಮತ್ತು ನನ್ನ ಮಗಳಿಗೆ ಒಂದು ಸ್ವಲ್ಪ ತಗೊಂಡ್ವಿ, ಅದೇನೇನು ಅಂತ ತೋರಿಸ್ತೀನಿ. ಇದೊಂದು ಟೀ ಶರ್ಟು, ಈ ಥರ ಇದೆ. ಆಲ್ಮೋಸ್ಟ್ ಜಾಸ್ತಿ ಡಾರ್ಕ್ ಕಲರ್ಸೇ ಯೂಸ್ ಮಾಡೋದು, ಹಾಗಾಗಿ ಜಾಸ್ತಿ ನಮ್ಮ ಕಲೆಕ್ಷನಲ್ಲಿ ಡಾರ್ಕ್ ಕಲರ್ಸೇ ಇರುತ್ತೆ. ಹಾಗೆ ನನಗೆ ಮತ್ತು ಮಗಳಿಗೆ ಅಂದ್ಬಿಟ್ಟು ನಾನು ಒಂದು ಸ್ವಲ್ಪ ಟಾಪ್ಸು ಮತ್ತು ನೈಟ್ ಪ್ಯಾಂಟ್ಗಳನ್ನ ತಗೊಂಡೆ. ಇದು ಫುಲ್ ಬ್ಲ್ಯಾಕಲ್ಲಿದೆ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಮನೆ ಹತ್ರ ಹಾಕೊಳ್ಳೋದಕ್ಕೆ ಅಂದ್ಬಿಟ್ಟು ತಗೊಂಡಿದ್ದು, ಚೆನ್ನಾಗಿದೆ ಕ್ವಾಲಿಟಿ. ನನಗೊಂದು ಮತ್ತು ಮಗಳಿಗೊಂದು ಅಂದ್ಬಿಟ್ಟು ಸೇಮಲ್ಲಿ ತಗೊಂಡೆ. ಸೈಜು ಸ್ವಲ್ಪ ವೇರಿಯೇಷನ್ ಅಷ್ಟೇ, ಸೇಮ್ ಬ್ಲ್ಯಾಕ್ ಕಲರೇ. ಮಕ್ಕಳು ಮನೆ ಹತ್ರ ಇದ್ದಾಗ ಬಟ್ಟೆಗಳು ಎಷ್ಟಿದ್ರು ಸಾಕಾಗೋದೇ ಇಲ್ಲ, ಹಾಗಾಗಿ ಒಂದು ಸ್ವಲ್ಪ ಇನ್ವೆಸ್ಟ್ ಮಾಡಬೇಕಾಯ್ತು. ಹಾಗೆ ಬೆಳೆಯೋ ಮಕ್ಕಳಿಗೆ ಬಟ್ಟೆಗಳು ಎಷ್ಟಿದ್ರು ಸಾಕಾಗಲ್ಲ, ಎಲ್ಲ ಬೇಗ ಬೇಗ ಟೈಟ್ ಆಗ್ತಾ ಇರ್ತಾವಲ್ಲ, ಹಂಗಾಗಿ ಈಗ ಸಮ್ಮರಲ್ಲಿ ಆ ಥರ ಎಲ್ಲ ಯೂಸ್ ಮಾಡೋಕ್ಕೆ ಆಗಲ್ಲ ಬಟ್ಟೆಗಳನ್ನ. ಹಾಗಾಗಿ ಒಂದಷ್ಟು ತಗೊಂಡಿದ್ದಾಯ್ತು. ನೋಡಿ, ಇದು ಆ ಟಾಪು ಜುಡಿಯೋದು ನನಗೆ ಮತ್ತು ನನ್ನ ಮಗಳಿಗೆ ಮ್ಯಾಚಿಂಗ್ ಸೇಮ್ ಅಂತ ತಗೊಂಡೆ. ಅವಳು ಆಲ್ರೆಡಿ ಯೂಸ್ ಮಾಡಿದ್ದಾಳೆ, ಇದು ನಾನು ಇನ್ನೂ ಯೂಸ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ ಇದು, ಫುಲ್ ಕಂಫರ್ಟ್ ಆಗಿದೆ. ಒಂಥರ ಲುಕ್ಕು ಕೂಡ ನೋಡೋಕೆ ಸಿಂಪಲ್ ಆಗಿದ್ರು ಲುಕ್ ಮಾತ್ರ ಚೆನ್ನಾಗಿದೆ ಹಾಕ್ಕೊಂಡ್ರೆ. ಇದೊಂದು ಟೀ ಶರ್ಟು, ಅಲ್ಲ ಸಾರಿ, ಇದೊಂದು ಟಾಪು. ಹಾಗೆ ನೆಕ್ಸ್ಟು ಈ ಥರ ಒಂದು ಟಾಪ್ನ ತಗೊಂಡ್ಲು, ಇದು ಮಗಳಿಗೆ ಅಂದ್ಬಿಟ್ಟು. ಸಾಫ್ಟಾಗಿ ಚೆನ್ನಾಗಿದೆ, ಕಾಟನ್ ಮೆಟೀರಿಯಲ್ಲು ಈ ಥರ ಇದೆ. ಇದಾದ್ಮೇಲೆ ನೆಕ್ಸ್ಟು ಈ ಥರ ಒಂದು ಟಾಪು. ಇದು ಜೀನ್ಸ್ ಮೇಲೂ ಹಾಕ್ಬೋದು, ಇಲ್ಲ ಯಾವ್ದಾದ್ರು ಸ್ಕರ್ಟ್ ಮೇಲೆ ಕೂಡ ಹಾಕ್ಬೋದು. ಚೆನ್ನಾಗಿದೆ. ಪ್ಲಾಜೋ ಪ್ಯಾಂಟ್ನ ಕೂಡ ಹಾಕೊಂಡು ಹಾಕೋಬೋದು. ಈ ಥರ ಸಮ್ಮರ್ಗೆ ಚೆನ್ನಾಗಿರುತ್ತೆ ಈ ಥರ ಮೆಟೀರಿಯಲ್ ಅಂದ್ಬಿಟ್ಟು ತಗೊಂಡಿದ್ದು. ಟಾಪ್ ಈ ಥರ ಒಂದಿದೆ, ಲೈಟ್ ಆಗಿದೆ ಇದೊಂಥರ ಕಲರು. ಬಟ್ ಅಲ್ಲಿ ಜಾಸ್ತಿ ನಮ್ಮ ಲೇಡೀಸ್ ಕಲೆಕ್ಷನಲ್ಲಿ ಇದ್ದಿದ್ದು ಲೈಟ್ ಕಲರ್ಸೇ ಜಾಸ್ತಿ, ಹಾಗಾಗಿ ಸ್ವಲ್ಪ ಅದರಲ್ಲೇ ತಗೋಬೇಕಾಯ್ತು. ಇದು ಅಷ್ಟೇ, ಅದೇ ಥರದ್ರಲ್ಲೇ ಸ್ವಲ್ಪ ಕಲರ್ ಬೇರೆ. ಇದು ಕೂಡ ಒಂದು ಟಾಪು, ಫ್ರೀ ಆಗಿರುತ್ತೆ ಈಗ ಸಮ್ಮರ್ಗೆಲ್ಲ ಹಾಕೊಳ್ಳೋದಕ್ಕೆ ಅಂದ್ಬಿಟ್ಟು ಈ ಥರ ಒಂದು ತಗೊಂಡೆ. ನೆಕ್ಸ್ಟು ಇದು ಕೂಡ ಒಂದು ಟಾಪು, ಅಂದರೆ ಇದು ತ್ರೀ ಫೋರ್ ಸ್ಲೀವ್ ಇದೆ. ಸ್ಲೀವಲ್ಲಿ ಈ ಥರ ಎಲಾಸ್ಟಿಕ್ನ ಕೊಟ್ಟಿದ್ದಾರೆ. ಕಂಫರ್ಟ್ ಆಗಿದೆ ಬಟ್ಟೆ ಮಾತ್ರ, ತುಂಬಾನೇ ಸಾಫ್ಟ್ ಆಗಿ ಕಂಫರ್ಟ್ ಆಗಿದೆ. ಎಲ್ಲೂ ಕೂಡ ಚುಚ್ಚೋದು, ಇರಿಟೇಷನ್ ಎಲ್ಲ ಆ ಥರ ಏನೂ ಇಲ್ಲ, ತುಂಬ ಸಾಫ್ಟಾಗಿ ಚೆನ್ನಾಗಿದೆ ಮೆಟೀರಿಯಲ್. ಇದೊಂದು ಟಾಪು. ಹಾಗೆ ನೆಕ್ಸ್ಟು ಇದೊಂದು, ಇದು ಅಷ್ಟೇ ಸೇಮ್ ಅದೇ ಥರನೇ ತ್ರೀ ಫೋರ್ ಸ್ಲೀವ್ ಇದೆ, ವಿ ನೆಕ್ಕಲ್ಲಿ ಬಂದಿದೆ ಇದು, ಚೆನ್ನಾಗಿದೆ. ಆಲ್ಮೋಸ್ಟ್ ಇದರಲ್ಲಿ ಹೇಳಿದ್ನಲ್ಲ ಲೈಟ್ ಕಲರ್ಸೇ ಜಾಸ್ತಿ ಇದ್ದಿದ್ದು, ಹಂಗಾಗಿ ಅದನ್ನೇ ತಗೊಂಡಿದ್ದಾಯ್ತು.
ನೆಕ್ಸ್ಟ್ ಬಂದು ಈ ಥರ ಒಂದು ಟೀ ಶರ್ಟ್, ಇದು full sleeve T T shirt ಈ ಥರ ಇದೆ. ಇದು ನನಗೂ ಆಗುತ್ತೆ, ಮಗಳಿಗೂ ಆಗುತ್ತೆ. ಒಂದು ಸ್ಟಿಚ್ ಹಾಕಿದ್ರೆ ಮಗಳಿಗೂ ಕೂಡ ಆಗುತ್ತೆ. ನೋಡೋಣ, ಯಾರಾದರೂ ಯೂಸ್ ಮಾಡೋಣ ಅಂದ್ಕೊಂಡ್ವಿ. ಕಲರು ಚೆನ್ನಾಗಿದೆ ಅಂದ್ಬಿಟ್ಟು ತಗೊಂಡ್ವಿ. ಈಗ ನೆಕ್ಸ್ಟು ಇದೊಂದು ಟಾಪು, ಇದು ಅಷ್ಟೇ ಮೆಟೀರಿಯಲ್ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಒಂದೇ ಒಂದು ಕಲರ್ ಇತ್ತು, ಹಾಗಾಗಿ ಇದೊಂದನ್ನು ತಗೊಂಡೆ. ಹಾಗೆ ಇದು ಇದು ಮಕ್ಳಿಗೆ ಮತ್ತೆ ನನಗೆ ಅಂದ್ಬಿಟ್ಟು ಲಂಚ್ ಬಾಕ್ಸು ಮತ್ತೆ ಒಂದು ಫಸ್ಟು ಬಾಟಲ್ಗಳನ್ನ ತಗೊಂಬಂದಿದ್ದು. ಇದು ಚಿಕ್ಕಪೇಟೆಯಲ್ಲಿ ತಗೊಂಡಿದ್ದು, ಹಾಗೆ ತೋರಿಸ್ಬಿಡ್ತೀನಿ. ಇದೊಂದು ಒನ್ ಆ್ಯಂಡ್ ಹಾಫ್ ಲೀಟರ್ ಇರ್ಬೋದು ವಾಟರ್ ಬಾಟಲು. ಇದು ನನಗೆ ಅಂದ್ಬಿಟ್ಟು ತಗೊಂಡೆ, ಶಾಪಿಗೆ ತಗೊಂಡೋಗೋದಕ್ಕೆ ಇರಲಿ ಅಂದ್ಬಿಟ್ಟು ಸ್ವಲ್ಪ ದೊಡ್ಡದು ಬೇಕಿತ್ತು, ಹಾಗಾಗಿ ಇದೊಂದನ್ನ ತಗೊಂಡೆ. ನೆಕ್ಸ್ಟು ಬಂದು ಮಕ್ಕಳಿಗೆ, ಈಗ ಇನ್ನೇ ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಹಾಗಾಗಿ ಹೊಸದೇ ಬೇಕು ಅಂತ ಹಠ ಮಾಡ್ತಿದ್ರು. ಹಂಗಾಗಿ ಇದೊಂದು ಸ್ಪೈಡರ್ ಮ್ಯಾನ್ದು ಇದು ಮಗಂಗೆ ಈ ಥರ ಕ್ಯಾಪ್ ಇದೆ. ಇದು ಮಕ್ಕಳು ಕುಡಿಯೋವಾಗ ನೀರೆಲ್ಲ ಚೆಲ್ಕೊಳ್ಳಲ್ಲ, ಹಾಗಾಗಿ ಇದು ಈ ಥರದ್ದು ಚಿಕ್ಕ ಮಕ್ಳಿಗೆ ಹೆಲ್ಪ್ ಆಗುತ್ತೆ. ಈ ಟೈ ಇದೇನು ಬೇಕಾಗಿರಲಿಲ್ಲ, ಬಟ್ ಇದ್ರಲ್ಲಿ ಕೊಟ್ಬಿಟ್ಟಿದ್ದಾರೆ. ಇದನ್ನು ರಿಮೂವ್ ಮಾಡ್ತೀನಿ ನಾನು ಲಂಚ್ ಬ್ಯಾಗ್ ಪ್ಯಾಕ್ ಮಾಡೋ ಟೈಮಲ್ಲಿ. ಆ ಬಾಟಲ್ ಚೆನ್ನಾಗಿದೆ, ಒಳಗಡೆ ಸ್ಟೀಲ್ ಮೆಟೀರಿಯಲ್ ಇರೋವಂಥದ್ದು ಚೆನ್ನಾಗಿದೆ. ಇದು ಮಗಳಿಗೆ ಅಂತ ತಗೊಂಡಿದ್ದು, ಒಂದು ಒಂದು ಲೀಟರ್ ಇದು ಅಲ್ಲ, ಸೆವೆನ್ ಫಿಫ್ಟಿ ಎಮ್ ಎಲ್ ಅಷ್ಟು ಹಿಡಿಯುತ್ತೆ. ಮಗಂದು ಹಾಫ್ ಲೀಟರು. ಈ ಥರ ಒಂದು ವಾಟರ್ ಬಾಟಲ್. ಇದರಲ್ಲಿ ಕಲರ್ಸ್ ನೋಡಿದೆ, ಬಟ್ ನಂಗೆ ಈ ಥರ ಕ್ಯಾಪಲ್ಲಿ ಬೇಕಿತ್ತು, ಹಾಗಾಗಿ ಅದು ಸಿಗಲಿಲ್ಲ. ಅದಕ್ಕೆ ಸ್ಟೀಲೇ ಇರಲಿ ಅಂದ್ಬಿಟ್ಟು ಇದನ್ನು ತಗೊಂಡೆ. ಚೆನ್ನಾಗಿದೆ ಕ್ವಾಲಿಟಿ, ಪರವಾಗಿಲ್ಲ. ನೆಕ್ಸ್ಟ್ ಬಂದು ಲಂಚ್ ಬಾಕ್ಸು. ಇದು ವಿಡಿಯೋದಲ್ಲೇ ನೋಡಿರ್ತೀರಾ, ಆದರೂ ಒಂದ್ಸಲ ತೋರಿಸ್ಬಿಡ್ತೀನಿ. ಈ ಥರ ಇದೆ, ಮೂರು ಕಂಪಾರ್ಟ್ಮೆಂಟ್ ಬರುತ್ತೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಹಾಟ್ ಬಿಸಿ ಅದು ಊಟ ಹಾಕಿದ್ರೆ ಅವರು ಒಂದು ತ್ರೀ ಟು ಫೋರ್ ಅವರ್ಸ್ ಊಟ ಮಾಡೋವರೆಗೂ ಬಿಸಿಯಾಗೇನೆ ಇರುತ್ತಂತೆ ಇದರಲ್ಲಿ. ನೋಡಿ ಈ ಥರ ಇದೆ. ಇಲ್ಲೊಂದು ಎಕ್ಸ್ಟ್ರಾ ಬಾಕ್ಸ್ನ ಕೂಡ ಕೊಟ್ಟಿದ್ದಾರೆ. ಇದು ಸಾಂಬಾರು ಪಲ್ಯ ಆ ಥರದ್ದು ಏನಾದ್ರು ಹಾಕೋದಕ್ಕೆ ಯೂಸ್ ಆಗುತ್ತೆ. ಇನ್ನು ಇಲ್ಲಿ ಮೂರು ಕಂಪಾರ್ಟ್ಮೆಂಟ್ನ ಕೊಟ್ಟಿದ್ದಾರೆ. ಇದು ಮಗಳಿಗೆ ಒಂದು ಸ್ವಲ್ಪ ದೊಡ್ಡದಾಗಿರ್ಲಿ ಅಂದ್ಬಿಟ್ಟು ತಗೊಂಡೆ, ಚೆನ್ನಾಗಿದೆ ಕ್ವಾಲಿಟಿ. ಇದು ಮಗಂದು.
ಸ್ಪೈಡರ್ ಮ್ಯಾನ್ದು ನೋಡಿದೆ, ಸೇಮ್ ಮ್ಯಾಚಿಂಗ್ ನೋಡೋಣ ಅಂತ ಸಿಗ್ಲಿಲ್ಲ. ಇದೇನೋ ಬೇರೆ ಇದೆ, ಹೀರೋಸ್ ಅಂತ ಇದೆ. ಮೊದಲ ಗಂಡು ಮಕ್ಳಿಗೆ ಅಂದ್ಬಿಟ್ಟನೆ ಮಾಡಿರೋದು ಈ ಥರ. ಚೆನ್ನಾಗಿದೆ ಇದು ಕೂಡ. ಸ್ವಲ್ಪ ಸೈಜ್ ಚಿಕ್ಕ, ಅವನೇನು ಚಿಕ್ಕವನಲ್ವ, ಹಂಗಾಗಿ ಸೈಜ್ ಸ್ವಲ್ಪ ಚಿಕ್ಕ. ಇದಕ್ಕೆ ಬರ್ ಜಸ್ಟ್ ಈ ಥರ ತ್ರೀ ಕಂಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಇದು ಎಕ್ಸ್ಟ್ರಾ ಹ್ಯಾಂಡಲ್ ಏನಾದರೂ ಕಟ್ಟಾದರೆ ಅಂದ್ಬಿಟ್ಟು ಒಂದು ಎರಡು ಎಕ್ಸ್ಟ್ರಾ ಹ್ಯಾಂಡಲ್ನು ಕೂಡ ಕೊಟ್ಟಿದ್ದಾರೆ. ಈ ಥರ ಇದೆ ಬಾಕ್ಸು ಸ್ಟೀಲು. ಇದು ಅಷ್ಟೇ, ಬಿಸಿ ಹಾಕಿದ್ರೆ ಬಿಸಿನೇ ಇರುತ್ತಂತೆ, ಚೆನ್ನಾಗಿದೆ. ಹಾಗೆ ಏನು ಲೀಕ್ ಆಗಲ್ಲ. ಈ ಥರ ರಬ್ಬರ್ ಎಲ್ಲ ಸೇರಿಸಿದ್ದಾರೆ ಪ್ಯಾ ಇದರಲ್ಲಿ ಕ್ಯಾಪಲ್ಲಿ, ಹಂಗಾಗಿ ಇದು ಯಾವುದು ಲೀಕ್ ಆಗಲ್ಲ ಏನು ಹಾಕಿದ್ರು. ಅದು ಮೇಯ್ನ್ ಬೇಕಿತ್ತು. ಲಂಚ್ ಬಾಕ್ಸ್ ಎಲ್ಲ ಹಾಳು ಮಾಡ್ಕೊಂಡ್ ಬರ್ತಿದ್ರು, ಹಾಗಾಗಿ ಇದು ಈಗ ಹೆಲ್ಪ್ ಆಗುತ್ತೆ. ಸ್ಪೂನು ಕೂಡ ಕೊಟ್ಟಿದ್ದಾರೆ ಒಳಗಡೆ, ಎಲ್ಲ ಎತ್ತಿಟ್ಬಿಟ್ಟಿದ್ದಾರೆ ಮಕ್ಕಳು ಆಟ ಆಡೋಕೆ ತಗೊಂಡಿದ್ದಾರೆ ನೋಡಿ. ಎಲ್ಲ ಅದ್ರದ್ದು ಇದಕ್ಕೆ ಇದ್ರದ್ದು ಅದಕ್ಕೆಲ್ಲ ಮಿಕ್ಸು. ಇದು ಮಗಳ ಬಾಕ್ಸಲ್ಲಿ ಬಂದಿತ್ತು ಈ ಥರ. ಇದನ್ನ ಈ ನನ್ನ ಮಗ ನನಗೆ ಬೇಕು ಅಂದ್ಬಿಟ್ಟು ಈ ಬಾಕ್ಸಲ್ಲಿ ಎತ್ತಿಟ್ಕೊಂಡಿದ್ದಾನೆ. ಇದನ್ನೆಲ್ಲ ಇನ್ನೂ ಅದ್ರ ಅದ್ರ ಜಾಗಕ್ಕೆ ಸೇರಿಸೋ ಅಷ್ಟರಲ್ಲಿ ನಂಗೆ ಸಾಕಾಗೋಗುತ್ತೆ. ನೆಕ್ಸ್ಟು ಇದು ಸಿಕ್ಸ್ ಪೀಸ್ ಇದೆ. ಇದು ಜ್ಯೂಸ್ ಬಾ ಜ್ಯೂಸ್ದು ಗ್ಲಾಸ್ಗಳು. ಒಂಥರ ಕ್ವಾಲಿಟಿ, ಒಳ್ಳೆ ಕ್ವಾಲಿಟಿ ಇರೋ ಪ್ಲಾಸ್ಟಿಕ್ ಇದು. ಗ್ಲಾಸ್ ಎಲ್ಲ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ, ಹಂಗಾಗಿ ಈ ಥರ ತಗೊಂಡೆ ನಾನು. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ, ನೋಡ್ತಿರ್ಬೋದು ನೋಡಿ. ಪ್ರೆಸ್ ಆಗಲ್ಲ, ಈ ಥರ ಹಿಡಿದ್ರೆ ಪ್ರೆಸ್ ಆಗಲ್ಲ. ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ. ಸಿಕ್ಸ್ ಪೀಸಸ್ ಇದೆ ಇದು, ಈ ಥರ ಚೆನ್ನಾಗಿದೆ. ಇದೆಲ್ಲದೂ ಅಷ್ಟೇ ನಾನು ಚಿಕ್ಕಪೇಟೆಯಲ್ಲಿ ಹೋಲ್ಸೇಲು ಈ ಥರ ವಾಟರ್ ಬಾಟಲ್ ಶಾಪಲ್ಲಿ ತಗೊಂಡಿದ್ದು. ಪ್ರೈಸು ಒಂದೊಂದೇ ಎಕ್ಸಾಕ್ಟಾಗಿ ನನಗೆ ನೆನಪಿಲ್ಲ, ಒಟ್ಟಿಗೆ ಹಾಕ್ಸಿದ್ದು ಬಿಲ್ಲು ನಾವು. ಆಲ್ಮೋಸ್ಟು ಲಂಚ್ ಬಾಕ್ಸ್ ಎಲ್ಲ ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ಇರ್ಬೋದು. ಇದೆಲ್ಲ ಒಂದು ಟೂ ಹಂಡ್ರೆಡ್ ಟೂ ಫಿಫ್ಟಿ ಆ ರೇಂಜಲ್ಲಿದೆ. ವಾಟರ್ ಬಾಟಲ್ ಎಲ್ಲ ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ಆ ರೇಂಜಲ್ಲಿದೆ. ಒಟ್ಟಿಗೆ ಲೆಕ್ಕ ಹಾಕ್ಸಿದ್ದು. ಬಿಲ್ಲೆಲ್ಲ ನನ್ನ ಹತ್ರ ಇಲ್ವೇ ಇಲ್ಲ ಅದು ತೋರ್ಸೋದಕ್ಕೆ ನಿಮಗೆ. ಆಲ್ರೆಡಿ ತಂದು ಒಂದು ವಾರದ ಮೇಲಾಯಿತು. ನಾನು ವಿಡಿಯೋ ಮಾಡೋದಕ್ಕೆ ನಂಗೆ ಟೈಮ್ ಸಿಕ್ಕಿರಲಿಲ್ಲ, ಹಂಗಾಗಿ ಬಿಲ್ ಕೂಡ ನನ್ನ ಹತ್ರ ಇಲ್ಲ. ಒಂದು ಅಂದಾಜ್ ಮೇಲೆ ಹೇಳಿದ್ದೀನಿ ಇಷ್ಟಿರ್ಬೋದು ಅಂತ. ಹಾಗೆ ನೆಕ್ಸ್ಟ್ ಬಂದು ಸ್ಕೂಲ್ ಬ್ಯಾಗ್ಗಳು. ಇದು ಭಾಷನ್ ಸರ್ಕಲ್, ನವರಂಗ್ ಹತ್ರ ಭಾಷನ್ ಸರ್ಕಲ್ ಅಂತ ಇದೆ ನಮ್ಮ ಚಿಕ್ಕಮ್ಮ ಮನೆ ಹತ್ರ, ಅಲ್ಲಿ ತಗೊಂಡಿದ್ದು. ಇದು ಮಗಳಿಗೆ ಅಂದ್ಬಿಟ್ಟು ಚೆನ್ನಾಗಿದೆ ಬ್ಯಾಗು. ಕಲರು ಮಕ್ಳಿಗೆ ಈ ಥರ ಡಾರ್ಕ್ ಕಲರ್ಸಲ್ಲೇ ಕೊಡಿಸ್ಬೇಕು, ಅಂದರೆ ಗಲೀಜಾದ್ರೂ ಗೊತ್ತಾಗಲ್ಲ ಬೇಗ. ಹಂಗಾಗಿ ಈ ಥರ ಒಂದು ಮಗಳಿಗೆ ಇದ್ರಲ್ಲಿ ತಗೊಂಡ್ವಿ. ಮಗ ಈ ಥರ ಬೇಕು ಅಂತ ಅವನಿಗೆ ಈ ಥರ ಕೊಡ್ಸಿದ್ವಿ. ಚಿಕ್ಕದಾಗಿದೆ ಸಾಕು ಅವನಿಗೆ, ಈಗ ಇನ್ನು ಕೆ ಜಿ ಸ್ಟ್ಯಾಂಡರ್ಡ್ಸ್ಗೆ ಚಿಕ್ಕದಾಗಿ ಇರಲಿ ಅಂದ್ಬಿಟ್ಟು ಇಷ್ಟನ್ನು ಕೊಡ್ಸಿದ್ವಿ. ಚೆನ್ನಾಗಿದೆ ಕ್ವಾಲಿಟಿ, ವಾಟರ್ ಪ್ರೂಫ್ ಬ್ಯಾಗ್ಗಳು ಎರಡೂ. ಇದೆಲ್ಲಾದ್ರೂ ಹೊರಗಡೆ ಹೋಗುವಾಗಲೂ ಬೇಕಾದರೆ ತಗೊಂಡು ಹೋಗ್ಬೋದು, ತುಂಬಾನೇ ಚೆನ್ನಾಗಿದೆ.
ಆ ಬ್ಯಾಗ್ಗಳೆಲ್ಲ ಬಂದು ಸಿಕ್ಸ್ ಹಂಡ್ರೆಡ್, ಸಿಕ್ಸ್ ಫಿಫ್ಟಿ. ಇದು ಮಗಳದು ಏಯ್ಟ್ ಹಂಡ್ರೆಡ್ ಆಯಿತು, ಇದು ಸಿಕ್ಸ್ ಫಿಫ್ಟಿ. ಚೆನ್ನಾಗಿದೆ ಕ್ವಾಲಿಟಿ, ಕೊಡ್ಬೋದು. ಹಾಗೆ ಲಂಚ್ ಬ್ಯಾಗು, ಲಂಚ್ ಬ್ಯಾಗೇನೆ ಫೈವ್ ಹಂಡ್ರೆಡ್ ಹೇಳ್ಬಿಟ್ರು, ಸ್ವಲ್ಪ ಜಾಸ್ತಿ ಆಯಿತು ಅನ್ನಿಸ್ತು. ಬಟ್ ಇದು ಬ್ರ್ಯಾಂಡ್ ಚೆನ್ನಾಗಿರೋದ್ರಿಂದ ಓಕೆ. ಒಟ್ಟಿಗೆ ನಾವು ಎಲ್ಲದನ್ನು ಬಿಲ್ ಮಾಡಿಸಿ ಲಾಸ್ಟಲ್ಲಿ ಸ್ವಲ್ಪ ಡಿಸ್ಕೌಂಟ್ನ ಮಾಡಿಸಿದ್ವಿ. ಚೆನ್ನಾಗಿದೆ ಕ್ವಾಲಿಟಿ. ಒಳಗಡೆ ಈ ಥರ ಸಿಲ್ವರಲ್ಲಿ ಫಾಯಿಲ್ ಪೇಪರ್ನ ಹಾಕಿದ್ದಾರೆ, ಚೆನ್ನಾಗಿದೆ ಬ್ಯಾಗ್ ಇದು. ಮಗಳಿಗೆ ಅಂತ ತಗೊಂಡಿದ್ದು ಲಂಚ್ ಬ್ಯಾಗು, ಮ್ಯಾಚಿಂಗ್ ಆಗುತ್ತೆ ಎರಡು ಅಂದ್ಬಿಟ್ಟು ತಗೊಂಡೆ. ನೆಕ್ಸ್ಟು ಮಗ ಈ ಥರ ಬೇಕು ಅಂದ, ಹಂಗಾಗಿ ಚಿಕ್ಕದಾಗಿ ಚೆನ್ನಾಗಿದೆ ಅವನಿಗೆ ಅಂದ್ಬಿಟ್ಟು ಈ ಥರ ತಗೊಂಡೆ ಲಂಚ್ ಬ್ಯಾಗು. ಅದಾದ್ಮೇಲೆ ನೆಕ್ಸ್ಟು ಈ ಥರದೊಂದು ಚಿಕ್ಕ ಬ್ಯಾಗು. ಇದು ನಾವು ಅಜ್ಜಿ ಹೇಳಿದ್ರು, ನೀವು ಎಲ್ಲಾದರೂ ಬೆಂಗಳೂರು ಕಡೆ ಹೋದಾಗ ತಂದ್ಕೊಡು, ನಂಗೊಂದು ಈ ಥರ ಬ್ಯಾಗ್ ಬೇಕು ಅಂತ. ಹಂಗಾಗಿ ಇದು ಕೂಡ ಅಲ್ಲೇ ಸಿಕ್ತು, ಒಟ್ಟಿಗೆ ಅಲ್ಲೇ ತಗೊಂಡೆ. ಚೆನ್ನಾಗಿದೆ ಇದು. ಎಲ್ಲಾದರೂ ಸಿಂಪಲ್ಲಾಗಿ ಹೊರಗಡೆ ಹೋಗೋದಕ್ಕೆ ಒಂದು ಜೊತೆ ಬಟ್ಟೆನೂ ಕೂಡ ಇಟ್ಕೋಬೋದು, ವಾಟರ್ ಬಾಟಲ್ಲು, ಹಾಗೆ ಅವ್ರದ್ದು ಏನಾದರೂ ಮೆಡಿಸನ್ನು ಆ ಥರ ಈ ಥರ ಏನಾದ್ರು ಇತ್ತು ಅಂದರೆ ಇದ್ರಲ್ಲಿ ಆರಾಮಾಗಿ ಇಟ್ಕೊಂಡು ತಗೊಂಡು ಹೋಗ್ಬೋದು, ನಾವು ಯೂಸ್ ಮಾಡ್ಬೋದು. ಇದು two hundred two fifty rupees ಏನೋ ಹೇಳಿದ್ರು. ಚೆನ್ನಾಗಿದೆ ಕ್ವಾಲಿಟಿ. ಆಯಿತು. ನೆಕ್ಸ್ಟು ನಾನು ತಗೊಂಡಿದ್ದು ಇದೊಂದು ಬ್ಯಾಗು, ಅದ್ರ ಜೊತೆಯಲ್ಲೇ. ಇದು ಆಲ್ರೆಡಿ ನಾನು ಯೂಸ್ ಮಾಡ್ತಾ ಇದ್ದೀನಿ, ಹಂಗಾಗಿ ಒಳಗಡೆ ಎಲ್ಲ ಸ್ವಲ್ಪ ಇದೆ, ಹಂಗಾಗಿ ನಾನು ಮೇಲ್ಗಡೆ ಹಂಗೆ ತೋರಿಸ್ಬಿಡ್ತೀನಿ. ಈ ಥರ ಹ್ಯಾಂಡಲ್ ಇದೆ, ಈ ಈ ಥರನೂ ಯೂಸ್ ಮಾಡ್ಬೋದು. ಹಾಗೆ ಇದು ಎಕ್ಸ್ಟ್ರಾ ಒಂದು ಕೊಟ್ಟಿದ್ರು, ಇದನ್ನು ಫಿಕ್ಸ್ ಮಾಡಿಕೊಂಡು ಈ ಥರ ಬೇಕಾದರೂ ಯೂಸ್ ಮಾಡ್ಬೋದು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನನಗೆ ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು. ಡಾರ್ಕ್ ಮೆರೂನ್ ಮತ್ತು ವೈಟ್ ಕಲರಲ್ಲಿ ಇತ್ತು, ಸಿಂಗಲ್ ಪೀಸ್ ಇತ್ತು, ಆದರೆ ಇದೇನೆ ತುಂಬ ಇಷ್ಟ ಆಯಿತು. ಬೇರೆ ಬೇರೆದೆಲ್ಲ ಇತ್ತು, ಬಟ್ ನಂಗೆ ಇದೇ ಕಲರ್ ತುಂಬ ಇಷ್ಟ ಆಯಿತು. ಈ ಥರ ಕಲರಲ್ಲಿ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ಇದನ್ನು ತಗೊಂಡೆ. ಒಳಗಡೆ ಬಂದು ಈ ಥರ ತ್ರೀ ಕಂಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಸ್ವಲ್ಪ ಸ್ಪೇಷಿಯಸ್ ಆಗಿ ಚೆನ್ನಾಗೇನೆ ಇದೆ. ಒಳಗಡೆ ಒಂದು ಚಿಕ್ಕದಾಗಿ ಜಿಪ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಬ್ಯಾಕಲ್ಲಿ ಕೂಡ ಒಂದು ಈ ಥರ ಜಿಪ್ ಬಂದಿದೆ. ಇದು ತೌಸಂಡ್ ಹಂಡ್ರೆಡ್ ಹೇಳಿದ್ರು, ನಾವು ಒಟ್ಟಿಗೆ ಬಿಲ್ ಹಾಕಿಸಿದಾಗ ಒಂದು ಸ್ವಲ್ಪ ಕಡಿಮೆ ಆಗಿದೆ. ಒಂದೊಂದಕ್ಕೆ ಎಷ್ಟಿಷ್ಟೇ ಅಂತ ಸರಿ ಗೊತ್ತಿಲ್ಲ ನನಗೆ. ಟೋಟಲ್ ಆಗಿ ಬಿಲ್ ಹಾಕ್ಸಿದಾಗ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರು. ಚೆನ್ನಾಗಿದೆ ಕ್ವಾಲಿಟಿ, ನಂಗೆ ತುಂಬಾ ಇಷ್ಟ ಆಯಿತು ಇದು. ಇಷ್ಟೇ ಶಾಪಿಂಗ್ ಮಾಡಿದ್ದು, ಇನ್ನೇನು ಇಲ್ಲ ಅಂತ ಅನ್ಕೊತೀನಿ. ಆಲ್ಮೋಸ್ಟ್ ಎಲ್ಲ ತೋರಿಸಿದ್ದೀನಿ. ಕೆಲವು ಕೇಳಿದರು ತೋರಿಸಿ ಏನು ತೊಗೊಂಬಂದ್ರಿ ಅಂದ್ಬಿಟ್ಟು, ಹಂಗಾಗಿ ತೋರಿಸಿದ್ದೀನಿ. ಮನೆಯವ್ರದ್ದು ಒಂದು ಸ್ವಲ್ಪ ಬಟ್ಟೆಗಳು ಮಿಸ್ ಆಯ್ತು ಅಷ್ಟೇ. ಅವ್ರು ನಾರ್ಮಲ್ ಜೀನ್ಸ್ ಪ್ಯಾಂಟು ಮತ್ತು ಟೀ ಶರ್ಟ್ಸ್ ಅಷ್ಟೇ. ನಮ್ಮ ಥರ ಅದೇ ಥರ ಬೇಕು ಇದೇ ಥರ ಬೇಕು ಅಂತ ಅವ್ರೇನು ಸರ್ಚ್ ಎಲ್ಲ ಮಾಡಲ್ಲ, ನೋಡಿದಾಗ ಇಷ್ಟ ಆಗಿದ್ದನ್ನು ತೊಗೊಂಬಿಡ್ತಾರೆ. ನಮ್ಮದು ಅಂದರೆ ಸ್ವಲ್ಪ ಆಪ್ಷನ್ ಜಾಸ್ತಿ ಇರುತ್ತೆ. ಟಾಪ್ಸ್ ಅಂತೆ, jeans, leggings, top, umbrella top, ಸೀರೆ, ಹಾಗೆ ಕುರ್ತಾ ಸೆಟ್ಟು, ಆ ಥರ ನಾವು ತುಂಬಾ ಆಪ್ಷನ್ ನೋಡ್ತೀವಿ. ಆದರೆ ಅವ್ರದ್ದು ಆ ಥರ ಎಲ್ಲ ಅಲ್ಲ. G T shirt jeans pant ಸಿಕ್ಕಿದ್ರೆ ಸಾಕು. ಅದರಲ್ಲಿ ಕಲರ್ಸ್ ಅವ್ರಿಗೆ ಇಷ್ಟ ಆಗಂಗೆ ಡಾರ್ಕ್ ಕಲರ್ಸಲ್ಲಿ ಸಿಕ್ಕಿದ್ರೆ ಸಾಕಷ್ಟೇ. ಹಂಗಾಗಿ ಅದೇ ನಾನು ತೋರ್ಸೋಕೆ ಹೋಗಿಲ್ಲ.
ಇಷ್ಟು ಶಾಪಿಂಗ್ ಆಯಿತು. ಏನು ಅನಿಸ್ತು ಈ ವಿಡಿಯೋ ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ನಾವು ತಗೊಂಡಿರೋದ್ರಲ್ಲಿ ನಿಮಗೆ ಯಾವ ಪ್ರಾಡಕ್ಟ್ಸ್ ಇಷ್ಟ ಆಯಿತು ಅಂತ ಕೂಡ ಕಮೆಂಟಲ್ಲಿ ತಿಳಿಸಿ. ನೀವು ಏನಾಗ ನಿಮಗೂ ಏನಾದ್ರು ಬೇಕು ಅಂದರೆ ನೀವು ಕೂಡ ಅಲ್ಲಿ ವಿಸಿಟ್ ಮಾಡಿ ತಗೋಬೋದು. ಇಷ್ಟೇ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನನ್ನಿಸ್ತು ಅಂತ ಹೇಳೋದನ್ನು ಮರಿಬೇಡಿ. ಆದಷ್ಟು ರೆಗ್ಯುಲರ್ ಆಗಿ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ ನಾನು ಕೂಡ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವೀಡಿಯೋಸ್ನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.